Hello guys, welcome back to my channel. Guys, ಇವತ್ತು ನಾವು ನಾನು ನಮಗೆ ನನ್ನ ಶಾಪಿಂಗ್ ಆಗಿದೆ. ಇಲ್ಲಿದ್ದಾರಲ್ಲ ಸಲ್ಮಾನ್, ಆಮೇಲೆ ಇಲ್ಲಿದ್ದಾಳಲ್ಲ ನಮ್ಮ ಶಂಜಾ ಮೇಡಮ್. ಸೊ ಅವರದ್ದು ಶಾಪಿಂಗ್, ಅವರಿಗೆ ಅವರಿಗೆ ಡ್ರೆಸ್ ತೆಗಿಲಿಕ್ಕಂತ ಹೋಗುದು ಗೈಸ್. ಸೊ ಹಾಗೆ ಹಾಗೆ ಮತ್ತೆ ಲೇಟ್ ಲೇಟ್ ಆಗಿ ಹೋದ್ರೆ ಮತ್ತೆ ನಮ್ಗೆ ತುಂಬಾನೇ ಇದಾಗ್ತದೆ. ಸೊ ಹಾಗೆ ಬೇಗ ಹೋದ್ರೆ ಸರಿ ಆಗುತ್ತೆ. ನಾನು ಕೇರಳದಿಂದ ತರಿಸಿದ್ದೇನೆ ಬಟ್ಟೆ ನನಗೆ. ಮತ್ತೆ ಮತ್ತೆ ಎರಡು ಹೀಗೆ ನಾರ್ಮಲ್ ಡ್ರೆಸ್ ಸುಳ್ಯದಿಂದ ತರಿಸಿದ್ದೇನೆ. ಹಾಗೆ ಹಾಗೆ ಗೈಸ್, ಇವಾಗ ಹೋಗುದು ನಾವು ಎಲ್ಲಿಗೆಲ್ಲ ಹೋಗ್ತೇವೆ ಅಂತ ನೀವು ಕೂಡ ನೋಡಿ, ಆಮೇಲೆ ಸಪೋರ್ಟ್ ಮಾಡಿ, ಎಲ್ಲರಿಗೂ share ಮಾಡಿ. ಓಕೆ, ಮತ್ತೆ ಗೈಸ್, ಕೆಲವರಿಗೆ ಎಷ್ಟು ಹೇಳಿದ್ರು ಬುದ್ಧಿನೇ ಇಲ್ಲ. ರಂಜಾನ್ ತಿಂಗಳು ಆದ್ರೂ ಕೂಡ ಎಂತೆಲ್ಲ ಕಮೆಂಟ್ಸ್ ಹಾಕ್ತಾರೆ ಅಂದ್ರೆ ಅವರಿಗೆ ಇದಿಲ್ಲ, ದೀನಿಲ್ಲ. ಓಕೆ, ನನ್ಗೆ ನಾನು ಮಾತ್ರ ಒಳ್ಳೇದ್ರಲ್ಲಿ ಇರ್ಬೇಕು, ನನ್ಗೆ ನಾನು ದೀನ್ ಫಾಲೋ ಮಾಡ್ಬೇಕು. ಅವರಿಗೆ ಹಾಗಾದ್ರೆ ಅವರಿಗೆ ದೀನಿಲ್ವಾ? ಅವರಿಗೆ ಉಪವಾಸ ತಿಂಗಳಲ್ವಾ? ಈ ಯಾಕೆ ಕೆಲವೊಂದು ಅಂದ್ರೆ ನಮ್ಮ ಸಮುದಾಯದವರಾಗಿಯೇ ನೀವು ಈ ತರ ನಾಚಿಕೆಗೆಟ್ಟ ಕೆಲಸ ಮಾಡ್ತಿದ್ದೀರಂದ್ರೆ ನಿಮ್ಗೆ ಎಷ್ಟು ಮರ್ಯಾದೆ ಇದೆ ಅಂತ ಹೇಳಿ ಅದ್ರಲ್ಲೇ ಗೊತ್ತಾಗ್ತದೆ. ಓಕೆ, ಹಾ ನಾವ್ ನನ್ಗೂನು ಉಪವಾಸ ತಿಂಗಳು, ನಿಮ್ಗೂನು ಉಪವಾಸ ತಿಂಗಳು ಅಂತ ನಿಮ್ಗೆ ಬುದ್ಧಿ ಇಲ್ವಾ ಹಾಗಾದ್ರೆ? ಹ್ಮ್ ನೀವಾದ್ರೂ ಒಳ್ಳೆ ಆ ಶಂಜಾ ಕಾಜಲೆಲ್ಲ ಇವಾಗ ಇಡೀ ಫೇಸಿಗೆ ಮಾಡ್ತಿದ್ಲು. ಸೊ ಹಾಗೆ ಆ ವಿಷಯ ಏನಂತ ಹೇಳಿದ್ರೆ, ಕೆಲವರು ಹೇಳುದು ಶಂಜ ಶಂಜ ಕೂಡ ಹಾಗೆ ಮಾಡ್ತಾಳೆ, ಇನ್ನು ಶಂಜ ಏಯ್ ಶಂಜ ಹೇಗೆ ಬೇಕಾದ್ರೂ ಮಾಡ್ತಾಳೆ, ನಿಮ್ಗೆ ಯಾಕೆ? ಶಂಜ ನಮ್ಮ ಮಕ್ಕ ಮಗಳು, ನಾವು ಹೇಗೆ ಬೇಕಾದ್ರೂ ಅವಳನ್ನು ಬೆಳೆಸ್ತೇವೆ. ಓಕೆ, ನಮ್ಮ ಇಷ್ಟ. ಮತ್ತೆ ಅವಳ ಮುಂದೆ ಫ್ಯೂಚರ್ ಹೇಗೆ ಹಾಗೆ ಅದು ಅವಳ ಹಣೆಯಲ್ಲಿ ಹೇಗೆ ಬರ್ದಿದೆ ಹಾಗೆ ಆಗುದು. ಓಕೆ, ಹ್ಮ್ ನಾವು ಹೇಳಿಕೊಟ್ಟು ಅವಳು ಮಾಡ್ಬೇಕಂತಿಲ್ಲ, ಅವಳು ಇಷ್ಟದ ಪ್ರಕಾರ ಅವಳು ಬೆಳೀತಾ ಇದ್ದಾಳೆ, ಅವಳು ಹಾಗೆ ಮಾಡ್ತಾಳೆ. ಮತ್ತೆ ನನ್ನನ್ನೇ ನೋಡಿ ಕಲಿತಾಳೆ ಅಂತ ಹೇಳಿದ್ರೆ ಅವಳು ಮತ್ತೆ ಬಾಕಿ ಇದ್ದ ಟೈಮಲ್ಲೆಲ್ಲ ಫುಲ್ ಕಣ್ಣು ಮುಚ್ಚಿರ್ತಾಳಾ? ಇಲ್ಲ ಇಲ್ಲ, ಅವಳಿಗೂ ದೇವರು ಕಣ್ಣು ಎಲ್ಲವೂ ಕೊಟ್ಟಿದ್ದಾನೆ, ಅಲ್ಹಮ್ದುಲಿಲ್ಲ. ಅವಳಿಗೆ ಸಾಕು, ಅವಳು ಸಣ್ಣದ್ರಲ್ಲಿನೇ ಅವಳಿಗೆ ಒಳ್ಳೆ ಬುದ್ಧಿ ಉಂಟು. ಅವಳು ದೊಡ್ಡದಾದ್ಮೇಲೂ ಅವಳು ಹೇಗಿರ್ತಾಳೆ ಅದು ಅವಳಿಗೆ ಬಿಟ್ಟದ್ದು. ಮತ್ತೆ ಅವಳ ಲೈಫ್ ಅವಳ ಇಷ್ಟ, ಅವಳ ಅಮ್ಮ ಅಪ್ಪ ಆಗಿ ನಾವಿದ್ದೇವೆ. ಓಕೆ, ನಾವು ನೋಡ್ಕೊಳ್ತೇವೆ, ನಿಮ್ಗೆ ಟೆನ್ಷನ್ ಬೇಡ. ನಿಮ್ಮ ಕುತ್ತಿಗೆಗೆ ಕಟ್ಟುದಿಲ್ಲಲ್ಲ ಅವಳದ್ದು. ಸೊ ಹಾಗೆ ಆಗಿರುವಾಗ ನಿಮಗೆ ಟೆನ್ಷನ್ ಬೇಡ, ಅವಳನ್ನು ನಾವು ನೋಡ್ಕೊಳ್ತೇವೆ. ನನ್ನ ಮಗಳ ವಿಷಯ ಆಗ್ಲಿ ನನ್ನ ಗಂಡನ ವಿಷಯ ಮಾತಾಡಿದ್ರೆ ಉಂಟಲ್ಲ, ಜಾಗ್ರತೆ, ಮಾನ ಮರ್ಯಾದಿಲ್ಲದವರೇ. ಓಕೆ, ನನ್ ನನ್ಗೆ ಏನ್ ಬೇಕಾದ್ರೆ ಹೇಳಿ, ನಮ್ ಅವರ ವಿಷಯಕ್ಕೆ ಬಂದ್ರೆ ಜಾಗ್ರತೆ. ಓಕೆ, ಅಷ್ಟೇ. ನಿಮ್ಮ ಲೈಫ್ ನೀವು ನೋಡ್ಕೊಳ್ಳಿ, ನಮ್ಮ ಲೈಫ್ ನಾವು ನೋಡ್ಕೊಳ್ತೇವೆ. ಇಷ್ಟ ಇದ್ರೆ ನನ್ನ ವಿಡಿಯೋಸ್ ನೋಡಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ ರೈಟ್ ಅಂತ ಹೋಗ್ಬೇಕು. ನಾನು ನಿಮ್ಮನ್ನು ಫೋರ್ಸ್ ಮಾಡಿ ನಿಮ್ಮ ಐಡಿಯನ್ನು ಫೋರ್ಸ್ ಮಾಡಿ ಇಟ್ಕೊಂಡಿದ್ದೀನಾ? ಇಲ್ಲ ತಾನೇ? ಅಷ್ಟೇ. ಓಕೆ, ರಂಜಾನ್ ತಿಂಗಳಂತ ಹೇಳಿ ನಾಚಿಕೆ ಮಾನ ಮರ್ಯಾದಿಲ್ಲದೆ ಒಟ್ರಾಶಿ ಬರಿ ಬರೀತೀರ ಟೈಮ್ ಅದಕ್ಕೆ ಕೊಟ್ಟು ಬೇರೆ ಯಾವ್ದು ಒಳ್ಳೆ ಕೆಲಸಕ್ಕೆ ಟೈಮ್. ಮತ್ತೆ ಏನಂತ ಹೇಳಿದ್ರೆ, ಇವಾಗ ನನ್ನ ಮಗಳು ಓಕೆ, ನಾನು ವಿಡಿಯೋ ಮಾಡ್ತಾ ಇದ್ದೇನೆ, ಹಾಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನನ್ನನ್ನು ನೋಡಿ ಕಲಿತಾಳೆ ಅಂತ ಹೇಳ್ಬೋದು. ಈ ಕಮೆಂಟ್ಸ್ ಮಾಡುವವರ ಮನೆಯ ಹುಡುಗಿಯರು, ಕಮೆಂಟ್ಸ್ ಮಾಡುವವರ ಮನೆಯ ಮಕ್ಕಳು, ಹೆಣ್ಮಕ್ಳಲ್ಲ ಕೆಲವರು ಏನೆಲ್ಲ ಮಾಡ್ತಾರೆ ತಪ್ಪು, ಅದೆಲ್ಲ ನೀವು ಇಟ್ಕೊಂಡು ಇನ್ನೊಬ್ಬರ ಮನೆಯ ಮಕ್ಕಳ ವಿಷಯ ನಿಮಗೆ ಯಾಕೆ? ಹಾ, ಯಾಕೆ ಬೇಕು ಅಧಿಕ ಪ್ರಸಂಗ? ಅಂದ್ರೆ ನಿಮ್ಮ ಮನೆ ಮಕ್ಕಳನ್ನು, ನಿಮ್ಮ ಮನೆ ಹೆಂಗಸರನ್ನು ಸರಿ ಮಾಡ್ಕೊಂಡು ಸರಿ ಇದ್ದಾರಂತ ನೋಡ್ಕೊಂಡು ಅಲ್ಹಮ್ದುಲಿಲ್ಲ ಅಂತೇಳಿ ಸುಮ್ಮನೆ ನಿಮ್ಮಷ್ಟಕ್ಕೆ ನೀವಿರಿ, ಇನ್ನೊಬ್ಬರ ಮನೆಯದು ಬೇಡ. ಮತ್ತೆ ಒಂದು ವಿಷಯ ಏನಂತ ಹೇಳಿದ್ರೆ, ನಾವು ರೀಲ್ಸ್ ಮಾಡ್ತೇವೆ, ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೇವೆ, ಆದ್ರೆ ನಮ್ ನಾವು ನಮ್ಮ ಗಂಡನ ಜೊತೆ ಒಳ್ಳೆ ರೀತಿ ನಿಯತ್ತಾಗಿ ಜೀವಿಸ್ತಾ ಇದ್ದೇವೆ. ಹಾ ಈ ಕಮೆಂಟ್ ಎಲ್ಲ ಮಾಡುವವರು ಏನಂತ ಹೇಳಿದ್ರೆ, ಅವರು ಅವರ ಲೈಫಲ್ಲಿ ಏನೆಲ್ಲ ವಿಚಿತ್ರವಾಗಿ ಆಗ್ತಾ ಇರುತ್ತೆ, ಅದನ್ನೆಲ್ಲ ಬದಿಗಿಟ್ಟು ಇನ್ನೊಬ್ಬರದ್ದು ಸರಿ ಮಾಡ್ಲಿಕ್ಕೆ ಬರುದು ಅಂದ್ರೆ ಅದು ನಿಮ್ಮದಿದು ಎಂತ ಸೆಗಣಿ ಮಂಡೆ ಉಂಟಲ್ಲ, ಆ ಅದು ಬುದ್ಧಿ. ಓಕೆ, ಅದು ಬುದ್ಧಿ ತೋರಿಸಬಾರ್ದು. ಓಕೆ, ಒಳ್ಳೆ ಬುದ್ಧಿ ತೋರಿಸ್ಬೇಕು. ಯಾರಾದ್ರೂ ಕೆಟ್ಟ ಕೆಲಸ ಮಾಡ್ತಾ ಇದ್ದಾರಾ, ಯಾರಾದ್ರೂ ಯಾವ್ದಾದ್ರು ಹುಡುಗನ ಜೊತೆ ಏನಾದ್ರು ಇದು ಮಾಡ್ತಾ ಇದ್ದಾರಾ ಅಂತದೆಲ್ಲ ಏನಾದ್ರು ಇದ್ರೆ ಉಂಟಲ್ಲ, ಅದನ್ನೆಲ್ಲ ನಿಲ್ಲಿಸ್ ನಿಲ್ಲಿಸುದಾದ್ರೆ ಒಳ್ಳೆ ಕೆಲಸ. ಇದು ಯಾವುದು ಎಂತದು ವಿಷಯ ಇಲ್ಲ. ಎಷ್ಟೋ ಜನ ರೀಲ್ಸ್ ಮಾಡ್ತಾ ಇದ್ದಾರೆ ಮುಸ್ಲಿಮ್ಸರು, ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ, ಅವರನ್ನೆಲ್ಲ ಅವರನ್ನೆಲ್ಲ ಇವರು ಹೋಗ್ಲಿ ಹೋಗ್ಲಿ ನನ್ನ ನನ್ನ ಹಿಂದೆ ಬಿದ್ದು ಸಾಯ್ತಿದ್ರು ಅಂತ ಹೇಳಿದ್ರೆ ಇದರಲ್ಲೇ ಗೊತ್ತಾಗ್ತದೆ ನಂಜು ಅಂತ. ಓಕೆ, ನಂಜು ನಂಜಿದ್ರೆ ಉಂಟಲ್ಲ, ಅದು ನಿಮ್ಮ ನಿಮ್ಮಲ್ಲಿ ಇಟ್ಕೊಳ್ಳಿ, ನನ್ನ ಹತ್ರ ತೋರಿಸಿದ್ರೆ ಆಗುದಿಲ್ಲ. ನಾನು ಮತ್ತೆ ನಿಮ್ಮನ್ನ ಯಾರನ್ನು ಕೇರೇ ಮಾಡುದಿಲ್ಲ. ಎದುರಿಗೆ ಬಂದು ಮಾತಾಡಿದ್ರೆ ಮಾತ್ರ ನಿಮ್ಮನ್ನು ನಾನು ಇದು ಮಾಡ್ತೇನೆ ಹೊರತು ನೀವು ಮಾಡುವ ಕಮೆಂಟ್, ಒಂದೊಂದು ಕಮೆಂಟ್ ನೋಡಿದ್ರೆ ಸಹ ಗೊತ್ತಾಗ್ತದೆ ನೀವು ಎಷ್ಟು ಒಳ್ಳೆಯವರು, ಎಷ್ಟು ದೀನಿರುವವರು, ಎಷ್ಟು ಇಬಾದತ್ ಮಾಡುವವರು, ಎಷ್ಟು ಕುರಾನ್ ಓದುವವರು ಅಂತ ಗೊತ್ತಾಯ್ತಾ? ನಿಮ್ಮ ಕಮೆಂಟಲ್ಲಿನೇ ನಿಮ್ಮ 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 ವ್ಯಕ್ತಿತ್ವವನ್ನು ತಿಳಿಸುತ್ತದೆ. ಓಕೆ, ನಾನೆಂಥದ್ದು ಹೇಳ್ಬೇಕಂತ ಇಲ್ಲ. ಮತ್ತೆ ನನಗೆ ನೀವು ಹೇಳಲಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಓಕೆ, ನನಗೆ ನೀವು ಹೇಳುವಷ್ಟು ಎಂತ ರೈಟ್ಸ್ ಕೂಡ ನಿಮ್ಗೆ ಇಲ್ಲ. ಓಕೆ, ಹಾ ನೀವು ಹೇಳಿ ನಾನು ಏನು ಬದಲಾಗ್ಬೇಕಂತ ಇಲ್ಲ, ನನಗೆ ಗೊತ್ತು ನಾನು ಹೇಗೆ ಬದಲಾಗಬೇಕು ಅಲ್ಲ, ಏನು ಮಾಡಬೇಕು ಅಲ್ಲ, ನಾನು ಹೇಗಿದ್ದೆ ಅಂತ ನನಗೆ ಗೊತ್ತು, ಸಾಕು. ಹಾ ನಮ್ಮ ಅಲ್ಲನಿಗೆ ಗೊತ್ತು, ಸಾಕು. ಮತ್ತೆ ನಿಮ್ಗೆಲ್ಲ ಕ್ಲಾರಿಟಿ ಕೊಟ್ಟು ಏನಾಗ್ಬೇಕಂತ ಇಲ್ಲ. ಓಕೆ, ನಿಮ್ಗೆ ಇಷ್ಟ ಇದ್ರೆ ನೋಡಿ, ಇಲ್ಲ ಅಂದ್ರೆ ರೈಟ್ ಹೇಳಿ. ನನ್ನನ್ನು ಫಾಲೋ ಮಾಡಿ, ನನ್ನ ವಿಡಿಯೋಸ್ ಎಲ್ಲ ನೋಡ್ ನೋಡ್ತಾ ಇರುದು, ನನ್ನ ನನ್ನ ಹುಚ್ಚು ಹಿಡ್ದವ್ರ ತರ ಮಾಡಿ ಮತ್ತೆ ನನ್ಗೇನೆ ಕಮೆಂಟ್ಸ್ ಹಾಕುದು. ನಂಜಲ್ಲಿ ಸಾಯ್ತೀರಾ. ನಂಜು ನಂಜು ಹೆಚ್ಚಾದ್ರೆ ಉಂಟಲ್ಲ ಜೀವಕ್ಕೆ ಹಾನಿಕಾರ. ಅಂದ್ರೆ ಫುಲ್ ಬಾಡಿಗೆ ನಂಜು ಏರಿದ್ರೆ ಉಂಟಲ್ಲ ಮತ್ತೆ ನಿಮ್ಮನ್ನು ಉಳಿಸ್ಲಿಕ್ಕೆ ನಿಮ್ಮ ಅಪ್ಪ ಬಂದ್ರು ಆಗುದಿಲ್ಲ. ಓಕೆ, ಹಾ ಬೇಗ ಸಾಯ್ತೀರಾ. ಅದಕ್ಕೆ ನಂಜನ್ನು ಕಡಿಮೆ ಮಾಡಿ, ಜೀವ ಒಳ್ಳೆ ಆಗ್ತದೆ, ಆರೋಗ್ಯವಾಗಿರ್ತೀರಾ. ಓಕೆ, ಹಾ ಎಷ್ಟು ಹೇಳಿದ್ರು ಮಾನ ಮರ್ಯಾದಿಲ್ಲ. ನಿಮ್ಮಂತವರಿಗೆ ಹೇಳುದು ಬದಲು ನಾನು ನನ್ನಷ್ಟಿಗೆ ಸುಮ್ಮನೆ ಇರುವುದು ಒಳ್ಳೇದು. ನಿಮ್ಮನ್ನೆಲ್ಲ ಎಷ್ಟು ತುಂಬಾ ಜನರನ್ನು ಬ್ಲಾಕ್ ಮಾಡಿ ಬಿಸಾಡಿದೆ, ಇನ್ನು ನಿಮ್ಮನ್ನೆಲ್ಲರನ್ನು ಬ್ಲಾಕ್ ಮಾಡಿ ಬಿಸಾಡಿದ್ರೆ ಸ ಸರಿ ಆಗ್ತದೆ. ಆವಾಗ ಎಂತ ಸಾಯುದು ಬಂದು ನನ್ನ ಇದರಲ್ಲಿ ಭಾಷೆ ಇಲ್ಲದವರು. ಹಾಗೆ ಗೈಸ್, ಫೈನಲ್ ಇವಾಗ ಹೋಗುದು. ಮತ್ತೆ ಯಾವತ್ತಾದ್ರು ಯಾವ್ದಾದ್ರು ವ್ಲಾಗ್ ಅಲ್ಲಿ ಈ ನಿಮ್ಮಂತವ್ರದ್ದು ಸ್ವಲ್ಪ ಆದ್ರೂ ಹೇಳಿದ್ರೇನೆ ಆ ವ್ಲಾಗ್ ಒಂಥರ ಒಳ್ಳೆ ರೀತಿಯಲ್ಲಿ ಹೋಗ್ತದೆ. ಸೊ ಹಾಗೆ ಓಕೆ, ನೀವೆಲ್ಲ ಒಂಥರ ಕಂಟೆಂಟ್ ನಮ್ಗೆ. Okay, thank you for haters. Okay, ಹಾಗೆ ಇವಾಗ ಹೋಗುದು ನಾವು. ನಾವು ಎಲ್ಲಿಗೆಲ್ಲ ಹೋಗ್ತೇವೆ ಅಂತ ಹೇಳಿ ನನ್ನ ಪ್ರೀತಿಯ ವ್ಯೂವರ್ಸ್ ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ಇಷ್ಟವಾದರೆ ಲೈಕ್ ಮಾಡಿ, share ಮಾಡಿ. ಬಾಯ್ ಗೈಸ್. ಹಾಗೆ ಫೈನಲಿ ಹೊರಗಡೆ ಬಂದಿದ್ದೇನೆ. ಬಂದ ಮೇಲೆ ಕೂಡ ಇಲ್ಲಿ ಶಂಜನನ್ನು ಶಂಜನನ್ನು ನೋಡಿ ಅಂತೆ ಗೈಸ್. ಶಂಜಾ ಗೈಸ್ ಸಲ್ಮಾನ್ ಅವರು ಇಷ್ಟು ತನಕ ಸುಮ್ಮನಿದ್ರು ಒಳಗಡೆ, ಇವಾಗ ಬಂದು ಸ್ಟಾರ್ಟ್ ಮಾಡಿದ್ರು ಒರೆಸ್ಲಿಕ್ಕೆ, ಎಲ್ಲ ಕೆಲಸ ಮಾಡ್ಲಿಕ್ಕೆ. ಹೀಗೆ ಮಾಡೋದು ಯಾವಾಗ್ಲೂ ಹೀಗೆ. ಅವ್ರು ನಾವು ರೆಡಿ ಎಲ್ಲ ಆದ್ಮೇಲೆ ಸ್ಟಾರ್ಟ್ ಮಾಡ್ತಾರೆ ಅದನ್ನು ಇದು ಮಾಡ್ಲಿಕ್ಕೆ. ಮತ್ತೆ ಇವಳನ್ನು ನೋಡಿ ಅಂತ ಇವಳು ಎಲ್ಲಿಗೆ ಹೋಗುದು? ಏ ಶನ್ಜ ಬಾರ, ಶನ್ಜ್ ಶನ್ಜ್ ಬೇಲಿ ಶನ್ಜ್ ತರ್ಕರ್ ತರ್ಕರ್ ಬೇಲಿ ತರ್ಕರ್. ಎಂತ ಉಪದ್ರ ನೋಡಿ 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 ಕೊಡಿ. ಗೈಸ್ ನೋಡಿ, ಶನ್ಜ ಇವಾಗ ಸೀಟಲ್ಲಿ ಸಿಟ್ ಮಾಡ್ತಾಳೆ. ಹಾಗೆ ನಾವು ಹೋಗ್ತಾ ಇದ್ದೇವೆ. ಸಲ್ಮಾನ್ ಅವರು ಸ್ನಾನ ಮಾಡಿದಾಗೆ ಆಗಿದ್ದಾರೆ. ಅವರಿಗೆ ಎಂತ ಸೆಕೆಯಪ್ಪ, ನಮಗೂ ಸೆಕೆ ಆಗುತ್ತೆ, ಬಟ್ ಅಷ್ಟು ಸಲ್ಮಾನ್ ಅವರಷ್ಟು ಅಲ್ಲ. ಸಲ್ಮಾನ್ ಅವರ ಸ್ನಾನ ಮಾಡಿದ ಹಾಗೆ ನೋಡಿ ಅಂತೆ ಸಲ್ಮಾನ್ ಅವರನ್ನು ಫುಲ್ ಕುತ್ತಿಗೆ ಅಡಿಯಿಂದೆಲ್ಲ ಫುಲ್ ನೀರ್ ನೀರ್. ಹಾಗೆ ಗೈಸ್ ನಾವು ಹೋಗ್ತಾ ಇದ್ದೇವೆ ಗೈಸ್. ಅವ್ರು ನೋಡಿ ಅಂತ ಇವತ್ತು ಹೊಸ ಕಾಕಿ ಮತ್ತೊಂದು ತೆಗ್ದಿದ್ದು ಗೈಸ್. ಎಷ್ಟು ಕಾಕಿ ಆಯ್ತು, ಖಾಲಿ ಬಿಸಾಕಿ ಬರ್ತಾರೆ. ಬಟ್ಟೆಗಿಂತ ಜಾಸ್ತಿ ಕಾಕಿ ತೆಗಿತಾ ಇದ್ದಾರೆ. ಅವರು ರಿಕ್ಷಾದ್ದು ಎಂತ ಐಟಮ್ಸ್ ಎಲ್ಲ ಕೆಲವು ತೆಗಿಲಿಕ್ಕೆಲ್ಲ ಉಂಟು. ಸೊ ಹಾಗಾಗಿ ಹೋಗ್ತಾ ಹೋಗಿದ್ರು ಅಂತ ಮ್ಯಾಟ್ ಅಲ್ಲ ಅಂದ್ರೆ ಇದು ನೀವು ಅಲ್ಲ, ಸೊ ಮ್ಯಾಟ್ ಎಲ್ಲ ತೆಗೆದಿದ್ದಾರೆ. ರಿಕ್ಷಾ ತೆಗೆದು ನೀವು ಇಲ್ಲೆಲ್ಲ ಸ್ಕ್ರ್ಯಾಚ್ ಮಾಡಿ ಎಲ್ಲ ಆಗಿದೆ. ಮೆರೂನ ಎಂದಿ ಬ್ಲ್ಯಾಕ್ ಇಲ್ಲೇ ಬ್ಲ್ಯಾಕ್ ಮೆರೂನ್ ಉಂಟಾ ಗೈಸ್? ರಿಕ್ಷಾಕ್ಕೆ ಎಲ್ಲರೂ ಹಾಕುದು ಬ್ಲ್ಯಾಕ್, ಅವ್ರು ಮೆರೂನ್ ಆಗ್ಬೋದಾ ಕೇಳ್ತಾ ಇದ್ದಾರೆ ಗೈಸ್. ತೋರ್ತದ ಎಂತಕ್ಕೆ ಬ್ಲರ್ ಬ್ಲರ್ ಆಗ್ತದೆ ಕ್ಯಾಮ್ ಹೋಗಲ್ಲಿದ್ದಾರೆ. ಓಕೆ ಗೈಸ್ ವೆಯ್ಟ್ ಶನ್ಜಾ ಶನ್ ಗೈಸ್ ನಾವು ಫೈನಲಿ ಬಂದ್ವಿ. ಆಟೋ ಪಾರ್ಕ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ ಗೈಸ್. ಶನ್ಜಂದ್ ಎಂತ ಉಪದ್ರ ಅಂದ್ರೆ, ನಾವಲ್ಲಿ ರಿಕ್ಷಾದು ಎಂತ ಅದೆಂತ ರಿಕ್ಷಾಕ್ಕೆ ಎಂತ ಹಾಕ್ಲಿಕ್ಕೆ ಹೋಗಿದ್ದು, ರಿಕ್ಷಾಕ್ಕೆ ಎಂತ ಹಾಕ್ಲಿಕ್ಕೆ ಹೋಗಿದ್ದು, ಟಾರ್ಪಲ ಮ್ಯಾಟ್ ಹಾಕ್ಲಿಕ್ಕೆ ಹೋಗಿದ್ದು ಗೈಸ್. ಇವಳು ಅಲ್ಲಿ ಮತ್ತೊಂದು ರಿಕ್ಷಾದು ಎಂತದು ಇನ್ವೆಟ್ರ ಎಂತ ಎಂತದು ರಿಕ್ಷಾದಲ್ಲಿ ಅದು ಎಂತ ಇದ್ದು ಇನ್ವೆಟ್ರ ಬ್ಯಾಟ್ರಿ ಬ್ಯಾಟ್ರಿ ಆ ಬ್ಯಾಟ್ರಿದು ವೈರ್ ಎಲ್ಲ ಕಿತ್ಲಿಕ್ಕೆ ಹೋಗಿದ್ದು ಗೈಸ್. ನನ್ಗೆ ಹೆದ್ರಿ ಎಂತ ಇಲ್ಲ ಅವಳಿದು, ಸಿಟ್ಟು ಬರುತ್ತೆ ಒಂದೊಂದ್ಸತಿ ಮಾಡುದು ಅವಳು. ಬರೀ ಅವಳು ಮಾಡುದೇ ಪೋಖ್ರಿ ಗೈಸ್. ಎಲ್ಲ ಅವಳ ಮೈಗೆಲ್ಲ ಎಂತಾದ್ರೂ ತಾಕ್ಸ್ಕೊಳ್ಳೋದೇ ಕೆಲಸ ಮಾಡ್ತಾಳೆ. ಸೊ ಹಾಗೆ ಶನ್ಜ ಮುಷುಂಟಿಂಗನಕ್ ಶನ್ಜ ವಾರಕ್ ಗಾಯ್ಸ್, ನಾವು ಇಲ್ಲಿ ಶನ್ಜನ ಡ್ರೆಸ್ ನೋಡ್ಲಿಕ್ಕಂತ ಬಂದಿದ್ವಿ ಜಯಲಕ್ಷ್ಮಿಗೆ. ನೋಡುವ, ಶನ್ಜನ್ದು ಡ್ರೆಸ್ ನನ್ಗೆ ಇಷ್ಟ ಆದ್ರೆ ಇಲ್ಲಿ ತಗೊಳ್ಳುವ ಅಂತ ಹೇಳಿ. ಓಕೆ, ನೋಡುವ ಬನ್ನಿ, ಒಳಗಡೆ ಹೋಗುವ, ತೋರಿಸ್ತೇನೆ ಹೇಗೆ ಅಲ್ಲಿ ಹೋಗುದಂತ. ಹಾಗೆ ಸಲ್ಮಾನ್ ಅವರು ನಾವು ಹೋಗುದು ಗಾಯ್ಸ್. ಎಂಟ್ರೆನ್ಸ್ ನೋಡಿದ್ರಲ್ಲ ಗಾಯ್ಸ್, ಫೈನಲಿ ಉಂಟಲ್ಲ ಶಾಪಿಂಗ್ ಆಯ್ತು, ಶನ್ಜನ್ದು ಡ್ರೆಸ್ ಆಯ್ತು. ಏನ್ ವಿಷಯ ಅಂತ ಹೇಳಿದ್ರೆ ಗಾಯ್ಸ್, ಶನ್ಜ ಒಂಥರ ವಿಚಿತ್ರ ಆಯ್ತಾ. ಅವಳು ಫುಲ್ ಶಾಪ್ ಒಳಗೆಲ್ಲ ಎಂತೆಲ್ಲ ಮಾಡ್ತಾ ಇದ್ಲ ಅಂದ್ರೆ, ಆ ಎಂತೆಲ್ಲ ಮಾಡ್ತಾ ಇದ್ಲು ಗೈಸ್. ಯಾರ್ಯಾರ್ದು ಬಾಟ್ಲಿ ಎಲ್ಲ ತಗೊಳ್ಲಿಕ್ಕೆ ಹೋಗೋದು, ನೀರಿದು, ಆ ಒಂದು ಸಣ್ಣ ಮಕ್ಳು ಯಾರಾದ್ರೂ ಬರ್ಲಿಕ್ಕಿಲ್ಲ ಅವರನ್ನ ಹಿಡ್ಕೊಂಡೆಲ್ಲ ಆಟ ಆಡ್ಲಿಕ್ಕಂತ ಎಳಿಲಿಕ್ಕೆ ಹೋಗುದು, ತುಂಬಾ ಉಪದ್ರ ಮಾಡ್ತಾ ಇದ್ಲು. ಅವಳಿಗೆ ಫುಲ್ ಖುಷಿಯಾಗಿತ್ತು ಮಾತ್ರ. ಹಾಗೆ ಹಾಗೆ ಗೈಸ್, ಇವಾಗ ಇಲ್ಲಿದ್ದು ಆಯ್ತು. ಸ್ವಲ್ಪ ಬೇಗ ಬೇಗ ಎಲ್ಲ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ವಿ ಅಂದ್ರೆ ಶಾಪಿಂಗ್, ಯಾಕಂತ ಹೇಳಿದ್ರೆ ಜಾಸ್ತಿ ಹೊತ್ತು ಬೇಡ ಟೈಮ್ ಸ್ಪೆಂಡ್ ಮಾಡುದಂತೇಳಿ. ಸೊ ಹಾಗೆ ಇವಾಗ ಸಿಟಿ ಸೆಂಟರ್ಗೆ ಹೋಗಿ ಶನ್ಜನ್ಗೆ ಚಪ್ಪಲ್ ಉಂಟು ನೋಡ್ತೇನೆ. ಸಿಟಿ ಸೆಂಟರ್ಗೆ ಆದ್ರೆ ಮಾತ್ರ ಹೋಗ್ತೇನೆ, ಫಸ್ಟಿಗೆ ಡಿ ಮಾರ್ಟಿಗೆ ಹೋಗ್ತೇನೆ. ಓಕೆ, ಬನ್ನಿ ಬನ್ನಿ ಗಾಯ್ಸ್, ನೋಡುವ ನೋಡುವ ಏನೆಲ್ಲ ತೆಗೆಯುವುದಂತೇಳಿ. ಓಕೆ ಗಾಯ್ಸ್, ಇವಳನ್ನು ನೋಡಿ ಅಂತೆ ಗಾಯ್ಸ್, ಇಡೀ ಸುತ್ತಾಡುದು ಆಚೆ ಈಚೆ ಆಚೆ ಈಚೆ ಫುಲ್. ಗಾಯ್ಸ್, ಫೈನಲಿ ನಾವು ಡಿ ಮಾರ್ಟ್ ಇಂದ ಹೊರಗಡೆ ಬಂದ್ವಿ ನೋಡಿ, ಬಿಲ್ಲೆಲ್ಲ ತಗೊಂಡು. ಉಫ್ ಗಾಯ್ಸ್, ಶನ್ಜನನ್ನು ಇಟ್ಕೊಂಡು ಶಾಪಿಂಗಿಗೆ ಬರ್ಲೇಬಾರ್ದು. ಯಾಕಂತ ಹೇಳಿದ್ರೆ ಶನ್ಜ ಫುಲ್ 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 ಉಪದ್ರ ಗರ್ಲ್. ಅಂದ್ರೆ ನನ್ಗೆ ಅವಳನ್ನೇ ನೋಡ್ತಾ ಇರ್ಬೇಕು, ಎಂತ ತೆಗಿಲಿಕ್ಕೆ ಮನ್ಸಾಗುದಿಲ್ಲ. ಹಾಗೆ ಹಾಗೆ ಸ್ವಲ್ಪ ಶಾಪಿಂಗ್ ಮಾಡ್ಲಿಕ್ಕೆ ಸ್ವಲ್ಪ ಇದಾಗುತ್ತೆ. ಅಮ್ಮ ಇದ್ರೆ ಓಕೆ, ಅಮ್ಮ ಇದ್ರೆ ಅವಳ ಅಮ್ಮನ ಜೊತೆ ಏನಿರ್ತಾಳೆ ಹಾಗೆ. ಮತ್ತೆ ನನ್ಗೆ ಒಬ್ಬಳಿಗೆ ಇದ್ ಮಾಡಿ, ಸಲ್ಮಾನ್ ಅವರವರು ಶಾಪಿಂಗ್ ಬಂದ್ರೆ ಅವರು ಐಟಮ್ಸ್ ನೋಡೋದ್ರಲ್ಲಿ ಬ್ಯುಸಿ ಆಗಿರ್ತಾರೆ. ಮತ್ತೆ ನಾನು ಶಂಜನನ್ನು ಇದ್ ಮಾಡ್ಬೇಕು. ಶಂಜನ ಕಾಟ ಅಂದ್ರೆ ನಿತ್ತಲ್ಲಿ ನಿಲ್ಲುದಿಲ್ಲ, ಎಲ್ಲ ಐಟಮ್ಸ್ ತೆಗಿಲಿಕ್ಕೆ ಹೋಗುದು, ಬೇರೆಯವ್ರ ಬ್ಯಾಗ್ ಎಲ್ಲ ಎಳಿಲಿಕ್ಕೆ ಹೋಗುದು, ಮತ್ತೆ ಎಲ್ಲರಿಗೂ ಉಪದ್ರನೆ ಮಾಡುದು. ಉಪದ್ರ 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 ಗರ್ಲ್ ಶಂಜನಿಗೆ ಜೈ. ಚಾಕಿ ಕಾಟು, ಚಾಕಿ ಕಾಟು, ಶಂಜನ ಚಾಕಿ ತೋರಿಸು, ಚಾಕಿ ತೋರಿಸಾ, ಎಲ್ಲಿ ಉಂಟು ಚಾಕಿ ತೋರಿಸು, ಚಾಕಿ ಎಲ್ಲಿ ಉಂಟು, ಹಾ ಎಲ್ಲಿ ಉಂಟು ತೋರಿಸು, ಕಾಟು ಮೊಬೈಲ್ ಕಾಟು. ಗೈಸ್ ನೋಡಿ ಅಂತ ಚಂಜ ಡೈರಿ ಮಿಲ್ಕ್. ಓಕೆ ಫೈನ್, ಇವಾಗ ಹೋಗುದು ಸಲ್ಮಾನ್ ಅವರ ಶಾಪಿಂಗ್. ಗೈಸ್ ನಗೆ ನೋಡಿ ಅಂತೆ.
ಹೋಗು ಹೋಗು. ಸಲ್ಮಾನ್ ಅವ್ರಿಗೆ ಟಯರ್ಡ್ ಆಗಿದೆ, ನನ್ಗೆ ಅದಕ್ಕಿಂತ ಜಾಸ್ತಿ ಆಗಿದೆ ಕೈಯೆಲ್ಲ. ಗೈಸ್, ನಾವು ಇವಾಗ ರಿಟರ್ನ್ ಬರ್ತಾ ಇದ್ದೇವೆ, ಮನೆಗೆ ಹೋಗ್ತಾ ಇದ್ದೇವೆ. ಗೈಸ್, ಏನ್ ವಿಷಯ ಅಂತ ಹೇಳಿದ್ರೆ ತುಂಬಾನೇ ಟಯರ್ಡ್ ಆಗಿದೆ, ಅಂದ್ರೆ ತುಂಬಾನೇ ಟಯರ್ಡ್ ಆಗಿದೆ. ಶನ್ಜಾ ಸ್ಲೀಪ್ ಮಾಡಿದಾಳೆ, ನನ್ಗೂ ಕೂಡ ನಿದ್ರೆನೇ ಬರ್ತಾ ಉಂಟು, ಹಾಗೆ ಆಗಿದೆ. ಹಾಗೆ ಸಲ್ಮಾನ್ ಅವ್ರಿಗೆ ತೆಗಿ ತೆಗಿಲಿಲ್ಲ ಗೈಸ್ ಡ್ರೆಸ್. ಅಂದ್ರೆ ಅಲ್ಲಿ ಸಲ್ಮಾನ್ ಅವ್ರದ್ದು ಡ್ರೆಸ್ ಇದು ಕಲೆಕ್ಷನ್ಸ್ ಇತ್ತು, ಬಟ್ ಸೈಜ್ ಇರ್ಲಿಲ್ಲ. ಹಾಗೆ ಅವ್ರು ಹೇಳಿದ್ರು ನೆಕ್ಸ್ಟ್ ವೀಕ್ ಬರುತ್ತೆ ಅಂತ. ಸೊ ಇನ್ನು ನೆಕ್ಸ್ಟ್ ವೀಕ್ ಆಯ್ತು ಸಲ್ಮಾನ್ ಅವರಿಗೆ. ಶನ್ಜನ್ಗೆ ಮಾತ್ರ ಒಬ್ಳಿಗೋಸ್ಕರ ನಾವು ಉಡುಪಿಗೆ ಹೋದಾಗೆ ಇತ್ತು ಶಾಪಿಂಗ್ಗೆ, ಹಾಗೆ ವೇಸ್ಟ್ ಆಯ್ತು. ಹಾಗೆ ಇವಾಗ ಸ್ವಲ್ಪ ಹಸಿವಾಗ್ತಾ ಉಂಟಾ, ಹಾಗೆ ನಾವು ಪಡುಬಿದ್ರೆಯಲ್ಲಿ ಸ್ವಲ್ಪ ಏನಾದ್ರು ತಿಂದು ಹೋಗುವ ಅಂತ ಆರ್ಡರ್ ಮಾಡಿದ್ದೇವೆ. ಇವಾಗ್ಲೇ ಇಲ್ಲಿ ಅಂದ್ರೆ ನಾವಿವಾಗ ಮೂಲೂರು ಕಾಪು ಅಲ್ಲಿ ಇದ್ದೇವೆ. ಆ ಇದು ಕಾಪಲ್ಲ, ಎರ್ಮಲ್ ಎರ್ಮಲ್ ಅಲ್ಲಿ ಇದ್ದೇವೆ. ಸೊ ನಾನು ಕಾಪು ಅಲ್ಲಿ ಇರು ಇರುವಾಗ್ಲೇ ಆರ್ಡರ್ ಮಾಡಿದೆ. ಹಾಗೆ ಗೈಸ್, ಬೇಗನೆ ಹೋಗಿ ತಿನ್ಲಿಕ್ಕೆ ಸಿಗ್ತದಲ್ಲ, ಇಲ್ಲಾಂದ್ರೆ ಆರ್ಡರ್ ಮಾಡಿ ತುಂಬಾ ಹೊತ್ತು ವೇಟಿಂಗ್ ವೇಟ್ ಮಾಡ್ಬೇಕು. ಸಲ್ಮಾನ್ ಅವ್ರು ಸ್ಪೀಡ್ ಹೋಗ್ತಾ ಇದ್ದಾರೆ ಗೈಸ್, ಹಾಗಾಗಿ ವಾಯ್ಸ್ ಎಲ್ಲ ಬ್ರೇಕ್ ಬ್ರೇಕ್ ಆಗ್ತಾ ಉಂಟಾ ಅಲ್ಲ ಏನಾಗ್ತಾ ಉಂಟಾ ಗೊತ್ತಿಲ್ಲ. ನೋಡಿ ನೋಡಿ ಸಲ್ಮಾನ್ ಅವ್ರು ಹೋಗುದ್ ನೋಡಿ. ನೈಟ್ ಒಂಥರ ಚಂದ ಹೋಗುದು ಔಟ್ ಸೈಡ್. ನನ್ನ ಗಂಟಲೆಲ್ಲ ಒಣಗಿ ಹೋಗಿದೆ ನೀರು ಕುಡಿಯದೆ. So guys, okay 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 guys, ಮತ್ತೆ ಸಿಗುವ ಆಯ್ತಾ. ಗೈಸ್, ನಾವು ಪಿಜ್ಜಾ ಶಾಪ್ಗೆ ಬಂದ್ವಿ. ಟನ್ ಟನ್. ಗೈಸ್, ಫೈನಲಿ ನಾವು ಪಿಜ್ಜಾ ಶಾಪ್ಗೆ ಬಂದ್ವಿ. ನಮ್ ಶನ್ಜಾ ಸ್ಲೀಪ್ ಇಂದ ಎದ್ಲು ಹೋಗ್ಲಿ. ಹಾಗೆ ಗೈಸ್, ಆರ್ಡರ್ ಮಾಡಿದ್ದೇವೆ. ಅದು ನಾನು ಹೇಳಿದೆಲ್ಲ ಆವಾಗಲೇ ಮಾಡಿಟ್ಟಿದ್ದೇವೆ ಅಂತ. ಸೊ ಇವಾಗ ಕೊಡ್ತಾರೆ ಅವ್ರು ಬೇಗ. ಓಕೆ, ಅವ್ರು ಯಾವಾಗಲೂ ಬ್ಯುಸಿ ಗೈಸ್, ಫುಲ್ ಬ್ಯುಸಿ. ನೋಡಿ ನೋಡಿ, ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಇವತ್ತಿನ ವ್ಲಾಗಲ್ಲಿ ನೋಡುವ ಎಂತೆಲ್ಲ ಮಾಡ್ತಾರ ಅಂತ ಸ್ಟೈಲ್. ಗೈಸ್, ಪಿಜ್ಜಾ ಬಂದಿದೆ, my ಫೇವ್ರೇಟ್.
ಹಾ ಉಂಟು ಉಂಟು. ಏದೋಡಿ ಪೆರ್ಸಿ.
ಸಲ್ಮಾನ್ ಅವ್ರದ್ದು ಫೇವ್ರೇಟ್ ಬರ್ಗರ್, ಸಲ್ಮಾನ್ ಅವ್ರಿಗೆ ಬರ್ಗರ್, ನನಗೆ ಪಿಜ್ಜಾ. ಮತ್ತೆ ಇದರಲ್ಲಿ ಕೂಡ ಸಲ್ಮಾನ್ ಅವರು ತಗೊಂಡು ನೋಡಿ ತಿಂತಾ ಇದ್ದಾರೆ. ಗೈಸ್, ಏನು ವಿಷಯ ಅಂತ ಹೇಳಿದ್ರೆ, ನನಗೆ ಸ್ವಲ್ಪ ಆವಾಗ ಒಂದು ಕಾಲ್ ಬಂತು, ಅನ್ನೊಂದು ನಂಬರ್ ಮೈಸೂರು ಅಂತಲೇ ಇತ್ತು. ಸೊ ನಾನು ಫಸ್ಟಿಗೆ ಬೇಡ ಅದು ಫೇಕ್ ಕಾಲ್ ಅಂತೇಳಿ ತೆಗೆಯೋದಿಲ್ಲ ಅಂತ ಎನಿಸಿದೆ. ಮತ್ತೆ ವಾಪಸ್ ನೋಡುವ ಅಂತೇಳಿ ತೆಗ್ದು ತೆಗ್ದಾಗುವಾಗ ಉಂಟಲ್ಲ ಅದು ಇಲ್ಲಿ ಡಿ ಟಿ ಡಿ ಸಿ ಆಫೀಸ್ ಇದು ಕಾಲ್, ಕೊರಿಯರ್ ಆಫೀಸ್ ಇದು. ಸೊ ಗೈಸ್, ನಾನು ಡ್ರೆಸ್ ಇದು ಆರ್ಡರ್ ಮಾಡಿದ್ದೆ, ಅಂದರೆ ಕೇರಳದಿಂದ ತರಿಸಿದ್ದು. ಸೊ ನಾನು ಇಷ್ಟು ತನಕ ನಾನು ಮ್ಯಾಂಗ್ಳೂರಿಗೆಲ್ಲ ಹೋಗಿನೇ ಬೈ ಮಾಡ್ತಾ ಇದ್ದೆ. ಲಾಸ್ಟ್ ಟೈಮ್ ಪ್ರೆಗ್ನೆಂಟಲ್ಲಿ ಹೋದಾಗ ಸಿಕ್ಕಾಪಟ್ಟೆ ವಾಮಿಟ್ ಮಾಡಿದೆ. ಅದರ ಮೇಲೆ ಮತ್ತೆ ನನಗೆ ಯಾಕೆ ನನಗೊಬ್ಳಿಗೋಸ್ಕರ ಹೋಗಬೇಕು ಅಷ್ಟು ದೂರ ಮ್ಯಾಂಗ್ಳೂರ್ಗೆ, ಮತ್ತೆ ಅಲ್ಲಿ ಯಾರು ತಗೊಳ್ಳೋದಿಲ್ಲ ಡ್ರೆಸ್. ಸಲ್ಮಾನ್ ಅವ್ರು ಸುರತ್ಕಲಲ್ಲಿ ತಗೊಳ್ತಿದ್ರು, ಮತ್ತೆ ನನ್ಗೊಬ್ಳಿಗೋಸ್ಕರ ನಾನು ತೊಕ್ಕೋಟಿಗೆಲ್ಲ ಹೋಗ್ತಾ ಇದ್ದೆ. ಸೊ ಅದಕ್ಕೆ ಸಲ್ಮಾನ್ ಅವರು ಈ ಸತಿ ನಾನು ಹೇಳಿದೆ, ಬೇಡ ಸುಮ್ಮನೆ ಯಾಕೆ ಅಷ್ಟು ಲಾಂಗ್ ಹೋಗುದು. ಹಾಗಾಗಿ ನಾನು ಎಂತ ಮಾಡಿದೆ, ನಾನು ಕೇರಳದಿಂದನೇ ತರಿಸಿದೆ. ಸೊ ಅಲ್ಹಮ್ದುಲಿಲ್ಲಾಹ್ ಅದು ಇವತ್ತು ಬಂತು. ಸೊ ನಾನು ಡ್ರೆಸ್ ಹೇಗಿದೆ ಅಂತ ಏನು ತೋರಿಸುವುದಿಲ್ಲ, ಅದು ನಾನು ಇನ್ಶಾಲ್ಲ ನಾನು ಈದ್ ಈದ್ ದಿವಸನೇ ತೋರಿಸ್ತೇನೆ. ಮತ್ತೆ ಇನ್ನು ಸಲ್ಮಾನ್ ಅವರಿಗೆ ಮತ್ತು ಶಂಜನಿಗೆ ತೆಗಿಲಿಕ್ಕೆ ಬಾಕಿ, ಆ ಶಂಜನಿಗೆ ಮತ್ತೆ ಸಲ್ಮಾನ್ ಅವರಿಗೆ ತೆಗಿಲಿಕ್ಕೆ ಬಾಕಿ ಉಂಟು. ಹಾಗೆ ಗೈಸ್ ಆಯ್ತು, ಇಲ್ಲಿಗೆ ಮುಗೀತು. ಗೈಸ್ ಇಲ್ಲಿ ನೋಡಿ, ಸ್ವಲ್ಪ ವೆಯ್ಟ್ ಕೂಡ ಉಂಟು, ಇನ್ನು ಓಪನ್ ಮಾಡಲಿಲ್ಲ. ತುಂಬಾನೇ ಅಂದ್ರೆ ಓಪನ್ ಯಾವಾಗ ಮಾಡ್ತೆ ಯಾವಾಗ ಮಾಡ್ತೆ ಅಂತ ಅನಿಸ್ತುಂಟು ಅಷ್ಟು ಇದು. ಇದರ ತನಕ ಇದೇ ಆಯ್ತು, ಸ್ನ್ಯಾಕ್ಸ್ ಮಾಡೋದು ಅದೆಲ್ಲ ಕೆಲಸ ಆಯ್ತು. ಈಗ ಫುಲ್ ಒಂದ್ಸತಿ ಫುಲ್ ಕ್ಲೀನ್ ಮಾಡಿದೆ ಇವಾಗ, ಅಂದ್ರೆ ನೆಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿದೆ. ಶಂಜಾ ವಾಟರ್ ಮೆಲನ್ ಜ್ಯೂಸ್ ಎಲ್ಲ ಕೆಳಗೆ ಹಾಕಿದ್ಲು. ಸೊ ಹಾಗೆ ಸೊ ಕೆಲಸ ಎಲ್ಲ ಆಯ್ತು. ಇನ್ನು ಅದೇ ಇನ್ನು ಇದು ಸಲ್ಮಾನ್ ಬಂದ ಮೇಲೇನೆ ಆಯ್ತು ಓಪನ್ ಮಾಡೋದು. ಅಂದ್ರೆ ನನಗೆ ಅವರಿದ್ರೇನೆ ಒಂಥರ ಖುಷಿ ಆಗುತ್ತೆ ಓಪನ್ ಮಾಡುವಾಗ, ಅವರೆಲ್ಲ ನನಗೆ ತೆಗೆದುಕೊಡೋದು. ಸೊ ಹಾಗೆ ಹಾಗಾಗಿ ಗೈಸ್ ಇನ್ಶಾಲ್ಲ ಇನ್ನು ಈದ್ ದಿವಸ, ಇನ್ನು ಈದ್ಗೆ ವೇಟಿಂಗ್ ಅಷ್ಟೇ ಹಾಕ್ಲಿಕ್ಕೆ. ಆದ್ರೆ ಉಪವಾಸ ತಿಂಗಳು ಬೇಗ ಹೋಗ್ಲಿ ಹೋಗ್ಲಿಕ್ಕೆ ಅಲ್ಲ ವೇಟಿಂಗ್. ಉಪವಾಸ ತಿಂಗಳದು ಒಂಥರ ಎಂತ ಹೇಳ್ತಾರೆ, ಎಲ್ಲ ತಿಂಗಳ ತರ ಅಲ್ಲ, ಒಂಥರ ಸ್ಪೆಷಲಿ. ಆ ತಿಂಗಳು ಬರುವಾಗ ಬರುವಾಗ್ಲೂ ಎಲ್ಲರಿಗೂ ಖುಷಿ ಆಗುತ್ತೆ, ಆ ತಿಂಗಳು ಹೋಗುವಾಗ ತುಂಬಾನೇ ಎಲ್ಲರಿಗೂ ಬೇಜಾರಾಗುತ್ತೆ. ನಾನು ಈಗ ಜಸ್ಟ್ ಹೇಳ್ತೇನೆ ಅಂತೇಳಿ ಅಷ್ಟೇ, ನಮ್ಮಕ್ಕಿಂತ ಜಾಸ್ತಿ ಅಷ್ಟು ನಿಟ್ಟಾಗಿ ಇಬಾದತ್ ಮಾಡುವವರು, ಅಷ್ಟು ನೀಟಾಗಿ ಉಪವಾಸ ಹಿಡಿಯುವವರು, ಅವರಿಗೆಲ್ಲ ತುಂಬಾನೇ ಬೇಜಾರಾಗುತ್ತೆ, ತುಂಬಾನೇ ಅಳ್ತಾರೆ. ಓಕೆ, ಹಾಗೆ ಕೆಲವರಿಗೆ ಈದ್ ದಿವಸ ಅಂತ ಹೇಳಿದ್ರೆ ಒಂಥರ ಸ್ಪೆಷಲ್, ಬಟ್ ನಮಗೆ ಮೊದಲು ಮದುವೆಗಿಂತ ಮುಂಚೆ ನಮಗೆ ತುಂಬಾನೇ ಸ್ಪೆಷಲ್. ಮದುವೆ ಆದ್ಮೇಲೆ ಎಷ್ಟಾದ್ರೂ ಅಷ್ಟೇ, ನಮ್ಮ ಮಗು ಮಗು ಇದು ನಮಗೆ ಸ್ಪೆಷಲ್. ಅಂದ್ರೆ ಅವಳು ಅವಳಿಗೆ ಫಸ್ಟ್ ಈದ್, ಸೊ ಅವಳದು ನಮಗೆ ಸ್ವಲ್ಪ ಜಾಸ್ತಿ ಕ್ಯೂರಿಯಾಸಿಟಿ ನೋಡ್ಲಿಕ್ಕೆ ಅಷ್ಟೇ. ಹಾಗೆ ಗೈಸ್, ನಾವು ಶಂಜನ್ಗೆ ಯಾವ ಡ್ರೆಸ್ ತೆಗೆಯುವುದಂತೇಳಿ ಯೋಚನೆ ಮಾಡ್ತಾ ಇದ್ದೇವೆ. ಅಂದ್ರೆ ತುಂಬಾನೇ ವೀಕ್ ಇದ್ದಾಳೆ ಅವಳು, ಎಷ್ಟು ಅವಳಿಗೆ ಅವಳು ತಿಂತಾಳೆ, ತಿನ್ನೋದಿಲ್ಲ ಅಂತ ಏನಿಲ್ಲ, ಆದ್ರೆ ಬಟ್ ತಿನ್ಲಿಕ್ಕೆ ತುಂಬಾನೇ ಇರಿಟೇಷನ್ ಮಾಡ್ತಾಳೆ. ಆದ್ರೂ ನಾನು ಅವಳಿಗೆ ಹೇಗೆಲ್ಲ ಮಾಡಿ ಹೊರಗಡೆ ಎಲ್ಲ ಕರ್ಕೊಂಡೋಗಿ ತಿನ್ನಿಸ್ತೇನೆ, ಬಟ್ ಆದ್ರೂ ಅವಳು ದಪ್ಪ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಅವಳು ಆಕ್ಟಿವಿಟಿ ಜಾಸ್ತಿ ಉಂಟು. ಹಾಗೆ ನೋಡಿ ನೋಡಿ ತೋರಿಸ್ ನೋಡಿ ನೋಡಿ ಅಂತೆ, ಅದರ ಮೇಲ್ಗಡೆ ಹತ್ತಿದ್ಲು, ಈಗ ಇಳ್ದದ್ದವಳು. ಈ ತರ ಎಲ್ಲ ತುಂಬಾನೇ ನಕರ ಮಾಡ್ತಾ ಇರ್ತಾಳೆ. ಸೊ ಹಾಗಾಗಿ ಅವಳು ನೋಡಿ ನೋಡಿ ಹತ್ತದ್ ನೋಡಿ, ಬಿದ್ರೆ ಉಂಟದ್ದು ಎಲ್ಲ ಪಡ್ಚೋನೆ ಎಲ್ಲ ಪಡ್ಚೋನೆ.
ಹ್ಮ್ ಹಾಗೆ ಗೈಸ್, ಮತ್ತೆ ಅವಳು ಒಂದು ನಿಮಿಷ ತಿಂದು ಕೂಡ ಒಂದು ನಿಮಿಷ ರೆಸ್ಟ್ ಮಾಡೋಳಲ್ಲ, ಮಲಗುದು ಇಲ್ಲ, ಜಾಸ್ತಿ ಕಡಿಮೆ ಮಲಗುದು. ಹಾಗಾಗಿ ತುಂಬಾನೇ ಅವಳು ವೀಕ್. ಓಕೆ, ಮಾಶಾಲ್ಲ ಆಕ್ಟಿವ್ ಇದ್ದಾಳೆ, ಅಷ್ಟು ಸಾಕು. ದಪ್ಪ ಆಗಿ ಏನು ಇದಾಗ್ಲಿಕ್ಕಿಲ್ಲ. ಸಪುರ ಇದ್ದು ಆಕ್ಟಿವ್ ಇದ್ದಾಳೆ, ಅಲ್ಹಮ್ದುಲಿಲ್ಲ, ಅಷ್ಟು ಸಾಕು.
ಹಾಗೆ ಗೈಸ್, ಇವತ್ತು ಸ್ಪೆಷಲ್ ಅಂದ್ರೆ ಜಸ್ಟ್ ಈವ್ನಿಂಗ್ ನಾನು ಈ ತರ ಸೇ ಎಂತ ಸ್ಯಾಮೆ ಉಂಟಲ್ಲ, ಹಾ ಸ್ಯಾಮೆದು ಜಸ್ಟ್ ಎಗ್ಗೆಲ್ಲ ಹಾಕಿ ಈ ತರ ಮಾಡಿದ್ದೇನೆ ಗೈಸ್. ಇದರದ್ದು ಫುಲ್ ರೆಸಿಪಿ ನಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಆಲ್ರೆಡಿ ಇದೆ, ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ ಗೈಸ್. ಇದು ತುಂಬಾನೇ ಟೇಸ್ಟಿ ಆಗುತ್ತೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕೂಡ ಒಳ್ಳೆ ಆಗುತ್ತೆ ಗೈಸ್. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆದ್ರೆ ನನ್ನ ಚಾನಲ್ ಎಲ್ಲರಿಗೂ share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಮತ್ತೆ ಗೈಸ್, ಇದು ಒಂದ್ಸಲ ತಿಂದ್ರೆ ನಿಮ್ಗೆ ಮತ್ತೆ ನೀವು ಸ್ನ್ಯಾಕ್ಸ್ ಟೈಮ್ಗೆಲ್ಲ ಈ ತರ ಮಾಡಿ ತಿನ್ಲಿಕ್ಕೆ ಇಷ್ಟಪಡ್ತೀರಾ. ಅಂದ್ರೆ ತುಂಬಾನೇ ಟೇಸ್ಟ್ ಆಗಿ ರುಚಿಯಾಗಿರುತ್ತೆ. ಅಂದ್ರೆ ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡ, ಮತ್ತೆ ಕೆಲಸ ಕೂಡ ಜಾಸ್ತಿ ಏನಿರೋದಿಲ್ಲ, ತುಂಬಾನೇ ಈಸಿಯಾಗಿ ಮಾಡ್ಬೋದು. ಸೊ ಹಾಗೆ ನಾನು ಹೇಳಿದ್ದು ನಿಮ್ಗೆ ಗೈಸ್. ನೀವು ನನ್ನ ಚಾನಲ್ ಆದಷ್ಟು ಎಲ್ಲರಿಗೂ share ಮಾಡಿ. ಮತ್ತೆ ಗೈಸ್, dailyvlog ಮಾಡ್ಲಿಕ್ಕೆ ನಾನು ಸ್ಟಾರ್ಟ್ ಮಾಡ್ತೇನೆ. ಶಂಜನ ಕಡೆ ಜಾಸ್ತಿ ಗಮನ ಕೊಡ್ಬೇಕಾಗಿ ಇರುತ್ತಲ್ಲ, ಸೊ ಹಾಗಾಗಿ ಕಡಿಮೆ ವ್ಲಾಗ್ ಆಗುತ್ತೆ. So guys, take care.